ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಅಮೃತಧಾರೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ ಅಮೃತಧಾರೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಮಲ್ಲಿ ಅಕ್ಕವ್ರೆ, ಅವನ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋದನ್ನ ಬಿಟ್ಟು ಇದೇ ರೀತಿ ಬೈತಿದ್ರೆ ಅವನು ಇನ್ನೂ ಕೂಡ ಮಂಡನಾಗ್ತಾನೆ ಅಷ್ಟೇ ಅಂತ ಹೇಳ್ತಾರೆ. ಆಗ ಭೂಮಿಕಾ, ಆಗೋದೇನೋ ಆಲ್ರೆಡಿ ಆಗೋಗಿದ್ದಾನೆ, ಈಗಿಂದಾನೇ ದೊಡ್ಡವರಿಗೆ ಯಾವ ರೀತಿ ಮರ್ಯಾದೆ ಕೊಡಬೇಕು ಅನ್ನೋದನ್ನ ಹೇಳ್ಕೊಡ್ಬೇಕು. ಇವತ್ತು ಮನೆಗೆ ಬಂದಿರೋದು ನಾಳೆ ಮನೆ ಆಚೆಗೂ ಬರುತ್ತೆ, ಸುಮ್ನಿರು ನೀನು ಅಂತ ಬೈತಾರೆ. ಆಗ ಮಲ್ಲಿ, ಆಯ್ತು ಬಿಡಿ ಅಕ್ಕವ್ರೆ, ಇವಾಗ ಏನು ನಾನು ಹೋಗಿ ಸಮಾಧಾನ ಮಾಡಿ ಅವನನ್ನ ಊಟಕ್ಕೆ ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ತಾರೆ. ಆಗ ಭೂಮಿಕಾ, ಏನು ಬೇಕಾಗಿಲ್ಲ, ಮುದ್ದು ಮಾಡಿದ್ರೆ ಅವನು ಇನ್ನೂ ಕೂಡ ಜಾಸ್ತಿ ಹಚ್ಕೊಂತಾನೆ, ಹೊಟ್ಟೆ ಹಸಿದ ಮೇಲೆ ಅವನೇ ಬಂದು ಊಟ ಮಾಡ್ತಾನೆ, ನೀನು ಬಂದು ನಿನ್ನ ಕೆಲಸ ನೋಡ್ಕೊ ಅಂತ ಬೈದು ಒಳಗಡೆ ಹೋಗ್ತಾರೆ. ಆಗ ಮಲ್ಲಿ ಬೇಜಾರಿಂದ ಇರ್ತಾರೆ. ಹಾಗೆ ಮತ್ತೆ ಇಲ್ಲಿ ಜಯದೇವರಿಗೆ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಅಲ್ಲಿಗೆ ದಿಯಾ ಬಂದು, ನಿಮಗೆ ನನಗಿಂತ ಅವಳೇ ಮುಖ್ಯ ಅಂತ ಚೆನ್ನಾಗಿ ಗೊತ್ತಾಗ್ತಿದೆ, ನೀವು ಆಡ್ತಿರೋದು ಕೂಡ ಹಾಗೆ ಇದೆ, ಅವಳು ಮನೆಗೆ ಬಂದು ಹೋದ ಮೇಲೆ ನೀವು ಕಂಪ್ಲೀಟ್ ಆಗಿ ಚೇಂಜ್ ಆಗ್ಬಿಟ್ಟಿದ್ದೀರಾ ಜೈ ಅಂತ ಹೇಳ್ತಾರೆ. ಆಗ ಜಯದೇವ್ ಅವರು, ಬೇಬಿ, ನಾನು ನಿನಗೆ ಎಷ್ಟು ಸರಿ ಹೇಳ್ಬೇಕು, ಅಷ್ಟಕ್ಕೂ ನಾನು ಅವಳ ಬಗ್ಗೆ ಯೋಚನೆ ಮಾಡ್ತಿರೋದು ನಿಜ, ಆದ್ರೆ ನೀನು ಅನ್ಕೊಂಡಾಗೆ ಹಾಗಲ್ಲ. ಅವಳ ಬಗ್ಗೆ ಯೋಚನೆ ಮಾಡಿದ್ದೀನಿ ಅಂದ ಮಾತ್ರಕ್ಕೆ ಅವಳ ಮೇಲೆ ಪ್ರೀತಿ ಇದೆ, ಕೇರ್ ಇದೆ, ಫೀಲಿಂಗ್ಸ್ ಇದೆ ಅಂತ ಅರ್ಥ ಅಲ್ಲ. ಅವಳಿಗೆ ಯಾವ ರೀತಿ ಕಾಟ ಕೊಡ್ಬೇಕು, ಅವಳನ್ನ ಯಾವ ರೀತಿ ಕಾಡಿಸಬೇಕು ಅಂತ ನಾನು ಯೋಚನೆ ಮಾಡ್ತಿದ್ದೀನಿ. ಇಷ್ಟು ಬೇಗ ಮರೆತು ಬಿಟ್ಟಿಯಾ ನಮ್ಮಿಬ್ಬರು ರಿಲೇಶನ್ಶಿಪ್ಗೆ ಯಾವ ರೀತಿ ದೊಡ್ಡ ಮುಳ್ಳಾಗಿದ್ಲು ಅವಳು ಅನ್ನೋದನ್ನ ಒಂದು ಸರಿ ನೆನಪು ಮಾಡ್ಕೋ. ಅಷ್ಟೇ ಅಲ್ಲ, ಈ ಮನೇಲಿ ನೀನಿದ್ದಾಗ ದೆವ್ವದ ವೇಷ ಹಾಕೊಂಡು ಬಂದು ನಿನ್ನನ್ನ ಎದುರಿಸಿದ್ದಾಳೆ. ಅಷ್ಟೇ ಯಾಕೆ, ನಿಮ್ಮ ಮನೆಗೆ ಬಂದು ನಿನಗೇ ಪರಕೆಯಲ್ಲಿ ಚೆನ್ನಾಗಿ ಹೊಡೆದಿದ್ದಾಳೆ. ಅಷ್ಟು ಸಾಲದು ಅಂತ ಅಲ್ಲೆಲ್ಲೋ ಕುತ್ಕೊಂಡು ನಾನಿಲ್ಲಿ ಪ್ರಾಪರ್ಟಿನ ಮಾರಕ್ಕೆ ಆಗದೆ ಇರೋ ರೀತಿ ಕಾಟ ಕೊಡ್ತಿದ್ದಾಳೆ. ಇಷ್ಟೆಲ್ಲ ಮಾಡಿರೋಳನ್ನ ಸುಮ್ನೆ ಬಿಟ್ಬಿಡ್ಬೇಕಾ? ನೆವರ್. ಅದಕ್ಕೆ ಅವಳು ಪ್ರತಿ ಕ್ಷಣ ಕೂಡ ವಿಲವಿಲ ಅಂತ ಒದ್ದಾಡ್ಬೇಕು. ಅದಕ್ಕೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀನಿ ಅಷ್ಟೇ ಅಂತ ಹೇಳ್ತಾರೆ. ಆಗ ಸರಿ ದಿಯಾ, ನನಗೆ ಗೊತ್ತಿತ್ತು ಜೈ, ನೀವು ಇದೇ ರೀತಿ ಹೇಳ್ತೀರಾ ಅಂತ. ನೋಡಿ, ನಾನು ಅನ್ಕೊಂಡಿರೋದು ಸುಳ್ಳು ಅನ್ನೋದೇ ಆದ್ರೆ, ನಿಮಗೆ ಮಲ್ಲಿ ಮೇಲೆ ಯಾವುದೇ ರೀತಿ ಫೀಲಿಂಗ್ಸ್ ಇಲ್ಲ ಅನ್ನೋದೇ ಆದ್ರೆ ಈ ಡೈವೋರ್ಸ್ ಪೇಪರ್ಗೆ ಸೈನ್ ಹಾಕಿ ಕೊಡಿ. ನಾನೇನು ಇದನ್ನ ಮಲ್ಲಿಗೆ ಕೊಡೋದಿಲ್ಲ, ನನ್ನ ಹತ್ರನೇ ಇಟ್ಕೊಂತೀನಿ. ಅವಾಗ ನನಗೆ ಸಮಾಧಾನ ಆದ್ರೂ ಆಗುತ್ತೆ. ಇಲ್ಲ ಅಂತಂದ್ರೆ ನಿಮಗೆ ಮಲ್ಲಿನೇ ಹೆಚ್ಚು, ಅವಳೇ ನಿಮ್ಮ ಹೆಂಡತಿ, ನಾನೇನಿದ್ರು ನೀವು ಇಟ್ಕೊಂಡಿರೋಳು ಅನ್ನೋ ಸತ್ಯ ನನಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾರೆ. ಆಗ ಜಯದೇವ್ ಕೋಪದಲ್ಲಿ ದಿಯಾ ಕಪಾಳಕ್ಕೆ ಹೊಡಿತಾರೆ. ದಿಯಾ ಅವರಿಗೆ ತುಂಬಾನೇ ಗಾಬರಿ ಆಗುತ್ತೆ, ಅವಳು ಅಳ್ತಿರ್ತಾರೆ. ಆಗ ಜಯದೇವ್ ಅವರು, ನಾನು ಕೂಡ ನೋಡ್ತಾನೆ ಇದ್ದೀನಿ, ದಿನದಿಂದ ದಿನಕ್ಕೆ ನಿಂದು ಅತಿ ಆಗ್ತಿದೆ. ನನಗೆ ಕಂಡೀಷನ್ಸ್ ಹಾಕ್ತೀಯಾ, ನನ್ನನ್ನೇ ಬ್ಲಾಕ್ ಮೇಲ್ ಮಾಡ್ತೀಯಾ, ನನಗೆ ಇನ್ಸ್ಟ್ರಕ್ಷನ್ ಕೊಡೋಕೆ ಬರ್ತೀಯಾ? ಈ ಜೇಡಿನ ಯಾರ ಕೈಲೂ ತಡೆಯೋಕೆ ಆಗೋದಿಲ್ಲ. ನನ್ನನ್ನ ಕಟ್ಟಾಕೋ ರೈಟ್ಸ್ ನಾನು ಯಾರಿಗೂ ಕೂಡ ಕೊಟ್ಟಿಲ್ಲ. ಆನೆ ನಡೆದಿದ್ದೇ ದಾರಿ ಅಂತ ಹೇಳ್ತಾರೆ ಗೊತ್ತಾ? ಹಾಗೆ ಜೇಡಿಗೆ ಏನನ್ಸುತ್ತೋ ಅದನ್ನೇ ಮಾಡೋದು. ನಾನ್ ಕೂಡ ನೋಡ್ತಾನೆ ಇದ್ದೀನಿ, 4 ದಿನದಿಂದ ನಾನು ಏನೇ ಹೇಳಿದ್ರು ಕೂಡ ಅರ್ಥನೇ ಮಾಡ್ಕೊಂತಿಲ್ಲ. ನಿಂದೇ ನಿನಗಾಗಿದೆ, ಬರೀ ನಿನ್ನ ಬಗ್ಗೆ ಮಾತ್ರ ಯೋಚನೆ ಮಾಡ್ತಿದ್ದೀಯಾ, ನನ್ನ ಬಗ್ಗೆ ಸ್ವಲ್ಪ ಕೂಡ ನೀನು ಯೋಚನೆ ಮಾಡ್ತಾ ಇಲ್ಲ. ಎಷ್ಟು ವರ್ಷಗಳ ಹಿಂದೆ ಪ್ರೀತಿ ಮಾಡಿ ಮದ್ವೆ ಆಗಿದ್ದೀಯಾ, ನೀನೇನು ಅನ್ನೋ ಡೌಟು ನನ್ನನ್ನೇ ಕಾಡ್ತಿದೆ. ನೀನು ಇವಾಗ ತುಂಬಾನೇ ಬದಲಾಗಿ ಹೋಗಿದ್ದೀಯಾ ದಿಯಾ. ಒಂದು ಮಾತು ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊ. ನನ್ನನ್ನ ಕಂಟ್ರೋಲ್ ಮಾಡ್ಬೇಕು ಅನ್ನೋದು ಏನಾದ್ರೂ ನಿನ್ನ ತಲೆಯಲ್ಲಿ ಇದ್ದರೆ ಮೊದಲು ಅದನ್ನ ತೆಗೆದು ಹಾಕ್ಬಿಡು, ಅದು ಒಳ್ಳೆಯದಲ್ಲ, ಅರ್ಥ ಆಯ್ತಾ ಅಂತ ಬೈದು ಅಲ್ಲಿಂದ ಹೋಗ್ತಾರೆ. ಆಗ ದಿಯಾ ಅಳ್ತಿರ್ತಾಳೆ. ಅಲ್ಲಿಗೆ ಲಕ್ಷ್ಮೀಕಾಂತ್ ಅವರು ಬರ್ತಾರೆ. ಏನಮ್ಮ ದಿಯಾ, ಏನಾಯ್ತು? ಜಯದೇವ್ ಅವರು ನಿನಗೆ ಹೊಡೆದು ಬಿಟ್ನಾ? ಮನುಷ್ಯರು ಮಾಡುವಂತ ಕೆಲಸನ ಇದು? ಅಲ್ಲಮ್ಮ, ನೀನು ಅವನ ಪ್ರೀತಿಗೋಸ್ಕರ ಅಪ್ಪ ಅಮ್ಮ ಮನೆ ಮಠ ಎಲ್ಲನೂ ಕೂಡ ಬಿಟ್ಟು ಬಂದಿದ್ದೀಯಾ. ಮತ್ತೆ ಅವನು ಸೆಕೆಂಡ್ ಹ್ಯಾಂಡ್ ಗಂಡ ಅಂತ ಗೊತ್ತಿದ್ರೂ ಕೂಡ ಅವನ ಜೊತೆ ಬದುಕುತ್ತಿದ್ದೀಯಾ, ಅವನಿಗೆ ಬೇಕಾದಷ್ಟು ಪ್ರೀತಿ ಕೂಡ ಕೊಟ್ಟಿದ್ದೀಯಾ. ಅಂತದ್ರಲ್ಲಿ ಅವನು ನಿನಗೆ ಕೊಟ್ಟಂತಹ ಪ್ರತಿಫಲ ಇದೇನಮ್ಮ? ನಾನು ಈ ರೀತಿ ಹೇಳ್ತಿದ್ದೀನಿ ಅಂತ ದಯವಿಟ್ಟು ತಪ್ಪಾಗಿ ಅರ್ಥ ಮಾಡ್ಕೋಬೇಡ. ನಾನು ಅವನ್ಗೆ ಮಾವನೇ ಆಗಿರಬಹುದು, ಆದರೆ ಹೆಣ್ಮಕ್ಕಳ ವಿಷಯ ಅಂತ ಬಂತಂದ್ರೆ ನನಗೂ ಕೂಡ ಕರಳು ಚುರುಕ್ ಅಂತ ಅನ್ನುತ್ತಮ್ಮ. ಅಲ್ಲ ದಿಯಾ, ನೀನು ಕೇಳಬಾರದು ಏನಮ್ಮ ಕೇಳಿದೆ ಅಂತದ್ದು? ಆಫ್ಟರ್ ಆಲ್ ಒಂದು ಡೈವರ್ಸ್ ಪೇಪರ್ಗೆ ಸೈನ್ ಹಾಕು ಅಂತ, ಅದನ್ನೇ ಹಾಕಲ್ಲ ಅಂತ ಹೇಳದ್ನಲ್ಲ. ನೀನು ಡೈವರ್ಸ್ ಪೇಪರ್ನ ಕೇಳ್ತಿದ್ಯಾ ಅಂದ್ರೆ ಅದರ ಅರ್ಥ ಏನಮ್ಮ? ಅವನ ಮನಸ್ಸಲ್ಲಿ ನೀನ್ ಮಾತ್ರ ಇರಬೇಕು ಅನ್ನೋದೇ ತಾನೇ ಅರ್ಥ. ಆದ್ರೆ ಅವನು ಅದಕ್ಕೆ ಒಪ್ತಿಲ್ವಲ್ಲಮ್ಮ. ನಾನು ಈ ರೀತಿ ಹೇಳ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡ. ನಾನು ಹೇಳಿರೋದರ ಬಗ್ಗೆ ನೀನು ಯೋಚನೆ ಮಾಡಮ್ಮ. ಇದನ್ನೆಲ್ಲ ನೋಡ್ತಿದ್ರೆ ಅವನ ಮನಸ್ಸು ತುಂಬಾ ಮಲ್ಲಿನೇ ತುಂಬಿಕೊಂಡಿದ್ದಾಳೆ ಅಂತ ಅನ್ನಿಸ್ತಿದೆ. ಹಾಗಾದ್ರೆ ನಿನಗೆ ಜಾಗನೇ ಇಲ್ವಾ ಏನೋ? ನಿನಗೆ ಬಿಟ್ಟಿದ್ದಮ್ಮ, ನೀನೇ ಯೋಚನೆ ಮಾಡ್ಕೊಂಡು ನಾನು ಹೇಳೋದ್ರ ಬಗ್ಗೆ ಅಂತ ಹೇಳಿ ಲಕ್ಷ್ಮೀಕಾಂತ್ ಅವರು ಅಲ್ಲಿಂದ ಹೋಗ್ತಾರೆ. ಆಗ ದಿಯಾ ಅವರು, ಇನ್ನೇ ಇವನೇನೋ ದೊಡ್ಡ ಶ್ರೀಮಂತ, ಇವನು ನಮ್ಮ ಮದುವೆ ಆದ್ರೆ, ಇವನನ್ನ ಮದ್ವೆ ಆದ್ರೆ ಎಲ್ಲ ಆಸ್ತಿನೂ ನಾನೇ ಅನುಭವಿಸಬಹುದು ಅಂತ ಅನ್ಕೊಂಡು ಇವನ ಹಿಂದೆ ಬಂದೆ. ಆದ್ರೆ ಇವನು ಇವಾಗ ಮಲ್ಲಿನ ಬಿಟ್ಬಿಡು ಅಂತ ಹೇಳಿದ್ರೆ ನನ್ನ ಮೇಲೆ ಕೈ ಮಾಡಕ್ಕೆ ಬರ್ತಾನೆ ಅಲ್ವಾ? ಇರ್ಲಿ, ನಾನೇನು ಅನ್ನೋದನ್ನ ಇವನಿಗೆ ತೋರಿಸ್ತೀನಿ, ಇವನನ್ನ ಮಾತ್ರ ಸುಮ್ನೆ ಬಿಡೋದಿಲ್ಲ ಅಂತ ದಿಯಾ ಯೋಚನೆ ಮಾಡ್ತಿರ್ತಾರೆ. ಮತ್ತೆ ಇಲ್ಲಿ ಅಪ್ಪು ಮೆಟ್ಲು ಮೇಲೆ ಕುತ್ಕೊಂಡು ಕಣ್ಣೀರು ಹಾಕ್ತಾ ಗೌತಮ್ ಅವರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾನೆ.
ಅಲ್ಲಿಗೆ ಮಿಂಚು ಕೂಡ ಬರ್ತಾಳೆ. ಯಾಕೋ ಏನಾಯ್ತು, ಯಾಕೆ ಅಳ್ತಿದ್ದೀಯಾ, ನಾನು ಮನೆಗೆ ಬರ್ಬೇಡ ಅಂತ ಅನ್ನೋದ್ನಲ್ಲ ಅದಕ್ಕೋಸ್ಕರ ಅಂತ ಕೇಳ್ತಾಳೆ. ಇಲ್ಲ ಅಂತ ಆಕಾಶ್ ತಲೆ ಆಡಿಸ್ತಾನೆ. ಆಗ ಮಿಂಚು, ಮತ್ತೆ ಇನ್ ಯಾಕೆ ಅಳ್ತಿದ್ದೀಯಾ, ಹೊಟ್ಟೆ ಹಸಿತಿದ್ಯಾ ನೀನು, ನಿನ್ಗೆ ಬಿಡು ಹೊಟ್ಟೆದು ಚಿಂತೆ ಅಂತ ಹೇಳ್ತಾಳೆ. ನೋಡು ಸುಮ್ನೆ ನನ್ನ ರೇಗಿಸಬೇಡ ಅಂತ ಅಪ್ಪು ಬೈತಾನೆ. ಆಗ ಮಿಂಚು, ಸರಿ ಬಿಡು ನಾನು ರೇಗಿಸೋಲ್ಲ, ನೀನು ಯಾಕೆ ಅಳ್ತಿದ್ದೀಯಾ ಅಂತ ಹೇಳು ಪ್ಲೀಸ್ ಕಣೋ, ಅಳ್ಬೇಡ, ನಿನ್ನ ಹತ್ರ ನನಗೆ ತುಂಬಾನೇ ಅಳು ಬರುತ್ತೆ ಅಂತ ಹೇಳ್ತಾಳೆ. ಏನಿಲ್ಲ, ನಾನು ಹತ್ರ ನಿನಗೆ ಖುಷಿಯಾಗುತ್ತೆ ತಾನೆ ಅಂತ ಅಪ್ಪು ಹೇಳ್ತಾನೆ. ಆಗ ಮಿಂಚು, ಗಾಡ್ ಪ್ರಾಮಿಸ್, ನಾನು ಸತ್ಯನೇ ಹೇಳ್ತಿದ್ದೀನಿ, ನೀನ್ ಮಾತ್ರ ಅಲ್ಲ, ಯಾರೇ ಹತ್ರೂ ಕೂಡ ನನಗೆ ಅಳು ಬರುತ್ತೆ, ಹೇಳು ಏನಾಯ್ತು ಅಂತ. ನಿಮ್ಮ ಮಮ್ಮಿ ಏನಾದ್ರೂ ಬೈದ್ರಾ ಅಥವಾ ನಿಮ್ಮ ಚಿಕ್ಕಿ ಏನಾದ್ರೂ ಬೈದ್ರಾ, ಇಲ್ಲ ಅಂತಂದ್ರೆ ವಠಾರದಲ್ಲಿ ನಿನ್ನನ್ನ ಡುಮ್ಮ ಅಂತ ಯಾರಾದ್ರೂ ಟೀಸ್ ಮಾಡಿದ್ರ, ಹೀಗೆ ಹಾಗೇನಾದ್ರೂ ಇದ್ರೆ ಹೇಳೋ, ಇವಾಗ್ಲೇ ಹೋಗಿ ಅವರಿಗೆಲ್ಲ ಬೆಂಡೆತ್ತು ಬಿಡ್ತೀನಿ ಅಂತ ಮಿಂಚು ಹೇಳ್ತಾಳೆ. ಆಗ ಅಪ್ಪು, ಇಲ್ಲ ನನಗೆ ಯಾರು ಏನು ಹೇಳಿಲ್ಲ ಅಂತ ಹೇಳ್ತಾನೆ. ಆಗ ಮಿಂಚು, ಮತ್ ಯಾಕೋ ಅಳ್ತಿದ್ದೀಯಾ, ದೊಡ್ಡವರ ತರ ದೊಡ್ಡ ದೊಡ್ಡ ಮಾತನಾಡ್ತೀಯಾ, ಬಿಲ್ಡಪ್ ಕೊಡ್ತೀಯಾ, ನನ್ನನ್ನ ಪ್ರೊಟೆಕ್ಟ್ ಮಾಡ್ತೀನಿ ಅಂತೆಲ್ಲ ಹೇಳ್ತೀಯ, ಆದ್ರೆ ಇವಾಗ ನೋಡಿದ್ರೆ ಅಳ್ಮುಂಚಿ ತರ ಅಳ್ತಿದ್ದೀಯಲ್ಲ, ನೀನು ಅಳ್ಮುಂಚಿನ ಅಂತ ಕೇಳ್ತಾಳೆ. ಆಗ ಅಪ್ಪು ಇಲ್ಲ ಅಂತ ಹೇಳಿ ಕಣ್ಣೀರು ಒರೆಸ್ಕೊಂತಾನೆ. ಆಗ ಮಿಂಚು, ಇವಾಗಾದ್ರೂ ನಿಜ ಹೇಳು, ನಾನು ನಿನ್ನ ಬೆಸ್ಟ್ ಫ್ರೆಂಡ್ ಅಲ್ವಾ, ನಾನು ಯಾರಿಗೂ ಕೂಡ ಹೇಳೋದಿಲ್ಲ, ಯಾಕೆ ಅಳ್ತಿದ್ದೀಯಾ ಅಂತ ಹೇಳು ಅಂತ ಕೇಳ್ತಾಳೆ. ಆಗ ಅಪ್ಪು, ಪ್ರಾಮಿಸ್ ನೀನ್ ಯಾರಿಗೂ ಕೂಡ ಹೇಳಲ್ಲ ತಾನೆ ಅಂತ ಹೇಳ್ತಾರೆ. ಇಲ್ಲ ಹೇಳಲ್ಲ ಅಂತ ಮಿಂಚು ಹೇಳಿದ ಮೇಲೆ, ನಾನಿವತ್ತು ಸ್ಟೆಪ್ಲರ್ ಹುಡ್ಕೋಕೆ ಅಂತ ಹೋಗಿದ್ನಾ, ಅವಾಗ ಕೈ ಜಾರಿ ಸೂಟ್ ಕೇಸ್ ಕೆಳಗೆ ಬಿದ್ದು ಹೋಯ್ತು. ಅದ್ರಲ್ಲಿ ನನಗೊಂದು ಫೋಟೋ ಸಿಕ್ತು, ಅದ್ರಲ್ಲಿ ನಮ್ಮ ಮಮ್ಮಿ ಇದ್ರು, ಮಮ್ಮಿ ಜೊತೆ ನಿಮ್ಮ ಪಪ್ಪ ಅಂದ್ರೆ ಅಪ್ಪ ಕೂಡ ಇದ್ರು ಗೊತ್ತಾ ಅಂತ ಹೇಳ್ತಾನೆ. ಹೌದಾ ಅಂತ ಮಿಂಚು ಗಾಬರಿಯಿಂದ ಕೇಳ್ತಾಳೆ. ಆಗ ಅಪ್ಪು, ಹೌದು, ಮತ್ತೆ ಅವರಿಬ್ಬರು ಮದ್ವೆ ಆಗುವಾಗ ಹಾಕೊಂತಾರೆ ಗೊತ್ತಾ, ಆ ರೀತಿ ಡ್ರೆಸ್ ಎಲ್ಲ ಹಾಕೊಂಡಿದ್ರು. ಅದು ಅಲ್ದೆ ಅದೇ ಡೈರಿಲಿ ಅಮ್ಮ ಗೌತಮ್ ಸರ್ರೇ ನನ್ನ ಅಪ್ಪ ಅಂತ ಕೂಡ ಬರೆದಿದ್ರು. ನಾನು ಡೈರಿನೂ ಕೂಡ ಓದ್ದೆ, ಮತ್ತೆ ಫೋಟೋನು ನೋಡಿದೆ. ನಿನಗೆ ನನ್ನ ಮಾತಿನ ಮೇಲೆ ನಂಬಿಕೆ ಬಂದಿಲ್ಲ ಅಂದ್ರೆ ನೀನೇ ನೋಡು ಅಂತ ಹೇಳಿ ಫೋಟೋನ ತೋರಿಸ್ತಾನೆ. ಅದನ್ನ ನೋಡಿ ಮಿಂಚಿಗೂ ಕೂಡ ಗಾಬರಿ ಆಗುತ್ತೆ. ಅಲ್ವೋಪ್ಪ, ಇವರಿಬ್ಬರು ಗಂಡ ಹೆಂಡತಿ ಅಂದ ಮೇಲೆ ಒಂದೇ ಮನೆಯಲ್ಲಿ ಇರೋದು ಬಿಟ್ಟು ಯಾಕೆ ಬೇರೆ ಬೇರೆ ಇದ್ದಾರೆ ಅಂತ ಕೇಳ್ತಾಳೆ. ಆಗ ಅಪ್ಪು, ಯಾಕೆ ಅಂತಂದ್ರೆ ನಮ್ಮ ಮಮ್ಮಿಗೂ ಪಪ್ಪನಿಗೂ ಡಿಶುಮ್ ಡಿಶುಮ್ ಆಗಿದೆ, ಅವರಿಬ್ಬರು ಕೂಡ ಟೂ ಬಿಟ್ಟಿದ್ದಾರೆ, ಅದಕ್ಕೆ ಅವರಿಬ್ಬರು ಮಾತನಾಡ್ತಾನೂ ಇಲ್ಲ, ಒಟ್ಟಿಗೆ ಕೂಡ ಇಲ್ಲ. ನಮ್ಮ ಮಮ್ಮಿ ಅಂತೂ ಈ ವಿಷಯನ ನನ್ನ ಹತ್ರ ಹೇಳಿಲ್ಲ, ಆದ್ರೆ ಗೌತಮ್ ಸರ್ ಆದ್ರೂ ಹೇಳಬಹುದಾಗಿತ್ತಲ್ವಾ, ಮೋಸ್ಟ್ಲಿ ಅವರಿಗೆ ಮಗನ ಮೇಲೆ ಪ್ರೀತಿ ಇಲ್ಲ ಅಂತ ಅನ್ಸುತ್ತೆ, ಅದಕ್ಕೆ ಅವರು ಕೂಡ ನನ್ನ ಹತ್ರ ಈ ವಿಷಯ ಹೇಳಿಲ್ಲ ಅಂತ ಹೇಳ್ತಾನೆ. ಆಗ ಮಿಂಚು, ಹಾಗೆಲ್ಲ ಏನು ಇಲ್ಲ ಕಣೋ, ಒಂದು ನಿಮಿಷ ಬಂದೇ ಇರು ಅಂತ ಹೇಳಿ ಅಲ್ಲಿಂದ ಎದ್ದು ಹೋಗ್ತಾಳೆ. ಮತ್ತೆ ಗೌತಮ್ ಅವರು ಅಡಿಗೆ ಮಾಡ್ತಾ ಇರ್ತಾರೆ. ಮಿಂಚು ಮನೆ ಒಳಗಡೆ ಬರೋದನ್ನ ನೋಡ್ತಾರೆ. ಪುಟ್ಟ ಏನ್ ಮಾಡ್ತಾ ಇದೀಯಾ ಅಂತ ಕೇಳ್ತಾರೆ. ಏನಿಲ್ಲ ಪಪ್ಪ, ಹೊರಗಡೆ ಆಟ ಆಡ್ತಾ ಇದ್ದೆ ಅಂತ ಮಿಂಚು ಹೇಳ್ತಾಳೆ.
ಹೌದಾ, ಇನ್ನೊಂದು 10 ನಿಮಿಷ ಅಡಿಗೆ ರೆಡಿ ಆಗುತ್ತೆ ಅಂತ ಗೌತಮ್ ಅವರು ಹೇಳ್ತಾರೆ. ಪರವಾಗಿಲ್ಲ ಪಾಪ, ನೀವು ನಿಧಾನವಾಗಿ ಅಡಿಗೆ ಮಾಡಿ, ನಾನು ಇನ್ನೂ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಬರ್ತೀನಿ ಅಂತ ಹೇಳಿ ಒಳಗಡೆ ಇರೋ ಆಲ್ಬಮ್ನ ತಗೊಂಡು ಗೌತಮ್ ಅವರಿಗೆ ಗೊತ್ತಾಗದಿರೋ ಹಾಗೆ ಹೊರಗಡೆ ಹೋಗ್ತಾಳೆ. ಹಾಗೆ ಮತ್ತೆ ಆಕಾಶ್ ಪಕ್ಕ ಕುತ್ಕೊಂತಾಳೆ. ತಗೋ ಇದನ್ನ ನೋಡು ಅಂತ ಹೇಳ್ತಾಳೆ. ಏನಿದು ಅಂತ ಅಪ್ಪು ಕೇಳ್ತಾನೆ. ಆಗ ಮಿಂಚು ತೆಗೆದು ನೋಡು, ನಿನಗೆ ಗೊತ್ತಾಗುತ್ತೆ ಅಂತ ಹೇಳ್ತಾಳೆ. ಆಗ ಅಪ್ಪು ಆಲ್ಬಮ್ನ ಓಪನ್ ಮಾಡ್ತಾನೆ. ಫೋಟೋಸ್ ಎಲ್ಲ ನೋಡಿ ಅವನಿಗೆ ತುಂಬಾನೇ ಖುಷಿ ಆಗುತ್ತೆ. ನೋಡು, ನಮ್ಮ ಪಪ್ಪ ನಿನ್ನ ಫೋಟೋಸ್ನ ಇಟ್ಕೊಂಡಿದ್ದಾರೆ, ಅವರಿಗೆ ನಿನ್ನ ಕಂಡರೆ ತುಂಬಾನೇ ಇಷ್ಟ. ಈ ಫೋಟೋಸ್ ನೋಡೋದಕ್ಕೆ ನನಗೆ ಜಲಸ್ ಫೀಲ್ ಆಗಿದ್ದು ಆಗ್ಲೇ, ಅದಕ್ಕೆ ನಿನ್ನ ಮೇಲೆ ಕೂಗಾಡಿದ್ದು, ನಾನು ನಮ್ಮ ಮನೆಗೆ ಬರ್ಬೇಡ ಅಂತ ಹೇಳಿದ್ದು ಅಂತ ಹೇಳ್ತಾಳೆ. ಹಾಗೆ ಮತ್ತೆ ಫೋಟೋಸ್ ಎಲ್ಲ ನೋಡ್ತಾ ಇರ್ತಾನೆ. ಲಾಸ್ಟ್ ಅಲ್ಲಿ ಗೌತಮ್ ಭೂಮಿಕಾ ಜೊತೆಲಿ ಇರೋ ಫೋಟೋ ಇರುತ್ತೆ. ಇಲ್ಲಿ ನೋಡು, ಇವರು ಸಹ ನಮ್ಮ ಮಮ್ಮಿ ಫೋಟೋನ ಇಟ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಹೌದಲ್ವಾ, ಇವರಿಬ್ಬರು ಒಟ್ಟಿಗೆ ಇರೋ ಫೋಟೋ ಇದೆ, ನಾನು ಆಗಲೇ ನೋಡ್ಲೇ ಇಲ್ಲ ಕಣೋ ಅಂತ ಹೇಳ್ತಾರೆ. ಹಾಗೆ ಮತ್ತೆ ನನಗೆ ಈ ವಿಷಯನ ಹೇಳಲೇ ಇಲ್ಲ ಯಾರುನು ಅಂತ ಅಪ್ಪು ಹೇಳ್ತಾನೆ. ಆಗ ಮಿಂಚು, ನಿಮ್ಮ ಮಮ್ಮಿ ಮತ್ತೆ ನಮ್ಮ ಪಪ್ಪ ಡಿಶುಮ್ ಡಿಶುಮ್ ಮಾಡ್ಕೊಂಡಿದ್ದಾರಲ್ವಾ, ಅದಕ್ಕೆ ಹೇಳಿಲ್ಲ ಅಂತ ಮಿಂಚು ಹೇಳ್ತಾಳೆ. ಆಗ ಅಪ್ಪು, ಈಗ ನಾನು ಏನ್ ಮಾಡ್ಲಿ, ಯಾರ ಹತ್ತಿರನೂ ಸತ್ಯ ಹೇಳೋಕೆ ಆಗ್ಲಿಲ್ವಲ್ಲ, ಯಾರ ಹತ್ರನೂ ಸತ್ಯ ಹೇಳೋಕೆ ಆಗಲ್ವಲ್ಲ ಅಂತ ಹೇಳ್ತಾನೆ. ನೋಡು, ನೀನು ಯಾರ ಹತ್ರನೂ ಸತ್ಯ ಹೇಳೋಕೆ ಹೋಗ್ಬೇಡ, ನಿನಗೆ ನಮ್ಮ ಪಪ್ಪನ ಜೊತೆ ಇರೋದಕ್ಕೆ ಇಷ್ಟ ಅಲ್ವಾ, ಅವರ ಜೊತೆ ಖುಷಿಯಾಗಿರುವ ಅಂತ ಹೇಳ್ತಾಳೆ. ಹಾಗಂತೀಯ ಅಂತ ಅಪ್ಪು ಹೇಳ್ತಾನೆ. ಹೌದು ಕಣೋ, ನಾವಿಬ್ಬರು ಸೇರಿ ನಿಮ್ಮ ಮಮ್ಮಿನ ನಮ್ಮ ಪಪ್ಪನ ಒಂದು ಮಾಡೋಣ ಅಂತ ಹೇಳ್ತಾಳೆ. ಓಕೆ ಡನ್ ಅಂತ ಅಪ್ಪು ಹೇಳ್ತಾನೆ. ಆದ್ರೆ ನಾವಿಬ್ಬರು ಫ್ರೆಂಡ್ಸ್ ತರ ಇರಬೇಕು, ಯಾವಾಗ್ಲೂ ಕಿತ್ತಾಡಬಾರದು ಅಂತ ಮಿಂಚುನೇ ಹೇಳ್ತಾಳೆ. ಆಯ್ತು, ಇನ್ ಮುಂದೆ ನಾವಿಬ್ಬರು ಫ್ರೆಂಡ್ಸ್ ಅಂತ ಅಪ್ಪು ಹೇಳ್ತಾನೆ. ನೀನು ನಂಬಕ್ಕಾಗಲ್ಲ ಹಾಗಂತ ಪ್ರಾಮಿಸ್ ಮಾಡು ಅಂತ ಮಿಂಚು ಕೇಳ್ತಾಳೆ. ಪ್ರಾಮಿಸ್, ಆದ್ರೆ ನಾವಿಬ್ಬರು ಫ್ರೆಂಡ್ಸ್ ಅಲ್ವಲ್ಲ ಈಗ ಅಂತ ಅಪ್ಪು ಹೇಳ್ತಾನೆ. ಏನ್ ಹೇಳ್ತಿದ್ದೀಯಾ, ಈಗಷ್ಟೇ ಪ್ರಾಮಿಸ್ ಮಾಡಿದ್ದಲ್ಲೋ ಅಂತ ಮಿಂಚು ಕೇಳ್ತಾಳೆ. ನಾವಿಬ್ಬರು ಬ್ರದರ್ ಅಂಡ್ ಸಿಸ್ಟರ್ಸ್ ಆಗ್ತೀವಿ, ನಮ್ಮ ಪಪ್ಪ ನಿಮ್ಮ ಮಮ್ಮಿ ಇಬ್ಬರು ಒಂದೇ ಅಲ್ವಾ, ನಾನು ಅಣ್ಣ ನೀನು ತಂಗಿ ಅಂತ ಅಪ್ಪು ಹೇಳ್ತಾನೆ. ಇಲ್ಲ ಇಲ್ಲ, ಐಡಿಯಾ ಕೊಟ್ಟಿದ್ದು ನಾನೇ ಅಲ್ವಾ, ನಾನು ನಿನಗೆ ಅಕ್ಕ, ನೀನು ನನಗೆ ತಮ್ಮ, ಇನ್ ಮುಂದೆ ನೀನು ನನ್ನ ಅಕ್ಕ ಅಂತಾನೆ ಕರಿಬೇಕು, ನನ್ನ ಮುಂದೆ ಮಾತ್ರ ಅಲ್ಲ ಎಲ್ಲರ ಮುಂದೆನೂ ಅಕ್ಕ ಅಂತಾನೆ ಕರಿಬೇಕು ಅಂತ ಮಿಂಚು ಹೇಳ್ತಾಳೆ. ನೀನು ನಮ್ಮ ಚಿಕ್ಕಿ ತರ ಬ್ಲಾಕ್ ಮೇಲ್ ಮಾಡ್ತಿದ್ದೀಯಾ, ಇರ್ಲಿ ಬಿಡು, ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಕರಿತೀನಿ ಅಂತ ಅಪ್ಪು ಹೇಳ್ತಾನೆ. ಎಲ್ಲಿ ಈಗ ಒಂದ್ಸರಿ ಕರಿ ನೋಡೋಣ ಅಂತ ಮಿಂಚು ಹೇಳ್ತಾಳೆ. ಅಕ್ಕ ಅಂತ ಅಪ್ಪು ಕರಿತಾನೆ. ಆಗ ಮಿಂಚಿಗೆ ತುಂಬಾನೇ ಖುಷಿಯಾಗುತ್ತೆ. ಮತ್ತೆ ಮಲ್ಲಿ ಭೂಮಿ ಅಪ್ಪುಗೋಸ್ಕರ ಕಾಯ್ತಾ ಇರ್ತಾರೆ. ಅಕ್ಕ ಅವ್ರೆ, ಇವನು ಆಗಲೇ ಹೋದ, ಇನ್ನೂ ಕೂಡ ಬಂದಿಲ್ಲ, ಕೋಪ ಮಾಡಿಕೊಂಡು ಮನೆ ಬಿಟ್ಟೋದ್ನ ಅಂತ ಹೇಳ್ತಾರೆ. ಭೂಮಿಕಾಗೆ ಬೇಜಾರಾಗುತ್ತೆ. ಅಕ್ಕ ಅವ್ರೆ, ಸುಮ್ನೆ ತಮಾಷೆ ಮಾಡಿದೆ ಅಷ್ಟೇ, ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಮಲ್ಲಿ ಹೇಳ್ತಾರೆ. ಅದೇ ಸಮಯಕ್ಕೆ ಅಪ್ಪು ಒಳಗಡೆ ಬರ್ತಾನೆ. ಹಾಯ್ ಡಾರ್ಲಿಂಗ್, ಯಾಕೇನಾಯ್ತು ಹೀಗೆ ಕೂತಿದ್ದೀರಾ ಅಂತ ಕೇಳ್ತಾರೆ. ಆಗ ಮಲ್ಲಿ ಏನು ಮಾತನಾಡದೆ ಸುಮ್ನೆ ಕೂತಿರ್ತಾರೆ. ಮತ್ತೆ ಅಪ್ಪು, ಸಾರಿ ಡಾರ್ಲಿಂಗ್, ಆಗ್ಲೇ ಏನು ಟೆನ್ಷನ್ ಅಲ್ಲಿ ಹಾಗೆಲ್ಲ ಮಾತನಾಡಿ ಬಿಟ್ಟೆ ಅಂತ ಅಪ್ಪು ಹೇಳ್ತಾರೆ. ಏನೋ ಆಗ್ಲೇ ಕೋಪದಲ್ಲಿ ಮಾತನಾಡಿದ್ದೆ, ಈಗ ನೋಡಿದ್ರೆ ಬೆಣ್ಣೆ ತರ ಮಾತನಾಡ್ತಿದ್ದೀಯಾ, ಬೆಣ್ಣೆ ಫ್ಯಾಕ್ಟ್ರಿಗೆ ಓನರ್ ನಾನು ಅಂತ ಟೆನ್ಷನ್ ಏನಪ್ಪಾ ಇದೆ ನಿನಗೆ ಅಂತ ಕೇಳ್ತಾರೆ. ಆಗ ಅಪ್ಪು, ಹುಡುಗರು ಅಂದ ಮೇಲೆ ಟೆನ್ಷನ್ ಇದ್ದಿದ್ದೆ ಅಲ್ವಾ ಡಾರ್ಲಿಂಗ್ ಅಂತ ಹೇಳ್ತಾರೆ. ಮಲ್ಲಿ ನಗ್ತಾ ಇರ್ತಾರೆ. ಹಾಗೆ ಮತ್ತೆ ಆಗ್ಲೇನು ಊಟ ಬೇಡ ಅಂತ ಹೇಳ್ದೆ, ಈಗ್ಲೂ ಕೂಡ ಊಟ ಬೇಡ್ವಾ ಅಂತ ಮಲ್ಲಿ ಕೇಳ್ತಾರೆ. ಆಗ ಅಪ್ಪು, ಡಾರ್ಲಿಂಗ್ ನೀನು ಕರೆಯೋದು ಹೆಚ್ಚ, ನಾನು ಬರೋದು ಹೆಚ್ಚ, ಬಾ ಹೋಗೋಣ ಅಂತ ಹೇಳಿ ಪಪ್ಪನ ವಿಷಯ ನಾನೇನಾದ್ರೂ ಈಗ ಚಿಕ್ಕಿಗೆ ಹೇಳಿದ್ರೆ ಚಿಕ್ಕಿ ಅಮ್ಮನಿಗೆ ಹೇಳ್ತಾರೆ, ಬೇಡ ಬೇಡ ಆ ವಿಷಯ ಯಾರಿಗೂ ಕೂಡ ಹೇಳಬಾರದು ಅಂತ ಮಿಂಚು ಹೇಳಿದ್ದಾಳೆ, ಯಾರಿಗೂ ಹೇಳ್ದೆ ಇರೋದೇ ಒಳ್ಳೇದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಮತ್ತೆ ಮಲ್ಲಿ ನಮ್ಮ ಮಮ್ಮಿ ಹತ್ರ ಸಾರಿ ಹೇಳು ಕೇಳು ಅಂತ ಸನ್ನೆ ಮಾಡ್ತಾರೆ. ಆಗ ಅಪ್ಪು, ಮಮ್ಮಿ ಸಾರಿ ಮಮ್ಮಿ, ಇನ್ನೊಂದ್ಸರಿ ಹಾಗೆಲ್ಲ ಮಾಡಲ್ಲ, ಈಗ ನನಗೆ ಊಟ ಹಾಕು ಅಂತ ಹೇಳ್ತಾನೆ. ಭೂಮಿಕಾ ಅವರು ನಗ್ತಾ ಇರ್ತಾರೆ. ಆಗ ಮಲ್ಲಿ, ಅಕ್ಕವ್ರೆ ಇವನ್ ಹತ್ರ ತುಂಬಾ ಹೊತ್ತು ಕೋಪ ಇದೆ ಅಂತ ನಾಟಕ ಮಾಡಕ್ಕೆ ಆಗಲ್ಲ, ಬನ್ನಿ ಊಟ ಮಾಡೋಣ ಅಂತ ಹೇಳ್ತಾರೆ. ಅವರಿಬ್ಬರು ಒಳಗಡೆ ಹೋಗ್ತಾರೆ. ಅಪ್ಪು ಹಾಡು ಹೇಳ್ತಾ ಇರ್ತಾನೆ. ಮತ್ತೆ ಎಲ್ಲರೂ ಮಲಗಿರ್ತಾರೆ. ಆಗ ಅಪ್ಪು ಯಾವಾಗ ಬೆಳಗಾಗುತ್ತೋ, ಯಾವಾಗ ಪಪ್ಪನ್ನ ನೋಡ್ತೀನೋ ಅಂತ ಅನ್ನಿಸ್ತಾ ಇದೆ ಅಂತ ಯೋಚನೆ ಮಾಡ್ತಾ ಗೌತಮ್ ಅವರನ್ನ ನೆನಪು ಮಾಡ್ಕೊಂತಾ ಇರ್ತಾನೆ. ಆಗ ಭೂಮಿ, ಅಪ್ಪು ಏನಾಯ್ತು, ನಿದ್ದೆ ಬರ್ತಾ ಇಲ್ವಾ ಅಂತ ಕೇಳ್ತಾರೆ. ಇಲ್ಲ ಮಮ್ಮಿ, ನನಗೆ ಯಾಕೋ ನಿದ್ದೆ ಬರ್ತಾ ಇಲ್ಲ ಅಂತ ಅಪ್ಪು ಹೇಳ್ತಾನೆ. ಆಗ ಭೂಮಿ ಕಣ್ಣು ಮುಚ್ಚಿಕೊಂಡು ಮಲಗು ಕಂದ, ನಿದ್ದೆ ಬಂದೇ ಬರುತ್ತೆ, ಬೆಳಗ್ಗೆ ಸ್ಕೂಲ್ಗೆ ಹೋಗ್ಬೇಕಲ್ವಾ ಅಂತ ಹೇಳ್ತಾನೆ. ಮಮ್ಮಿ ನನಗೆ ಈಗಲೇ ಸ್ಕೂಲ್ಗೆ ಹೋಗ್ಬೇಕು ಅಂತ ಅನ್ನಿಸ್ತಾ ಇದೆ ಮಮ್ಮಿ ಅಂತ ಹೇಳ್ತಾನೆ. ಆಗ ಮಲ್ಲಿಗೆ ತುಂಬಾನೇ ಆಶ್ಚರ್ಯ ಆಗುತ್ತೆ. ಮತ್ತೆ ಭೂಮಿ, ಏನ್ ಹೇಳ್ತಾ ಇದ್ಯಾ ಕಂದ, ನೀನು ಸ್ಕೂಲ್ಗೆ ಹೋಗ್ಬೇಕು ಅಂತ ಅನ್ನಿಸ್ತಾ ಇದ್ಯಾ ನಿನ್ಗೆ, ನೀನು ಹುಷಾರಾಗಿದ್ದೀಯಾ ತಾನೆ ಅಂತ ಕೇಳ್ತಾರೆ. ಮಮ್ಮಿ ನಾನು ಚೆನ್ನಾಗೇ ಇದ್ದೀನಿ, ಸ್ಕೂಲ್ನ ತುಂಬಾ ಮಿಸ್ ಮಾಡ್ಕೊಂತಾ ಇದ್ದೀನಿ, ಯಾವಾಗ ಸ್ಕೂಲ್ಗೆ ಹೋಗ್ತೀನೋ ಅಂತ ಅನ್ನಿಸ್ತಾ ಇದೆ ಅಂತ ಅಪ್ಪು ಹೇಳ್ತಾರೆ. ಆಗ ಮಲ್ಲಿ, ಅಕ್ಕೋರೆ ಇವನು ಯಾಕೆ ಹೇಳಿ ಹೀಗೆ ಆಡ್ತಾ ಇರೋದು, ಫಸ್ಟ್ ಟೈಮ್ ಅವನು ಪ್ರಾಜೆಕ್ಟ್ ಮಾಡಿದ್ದಾನಲ್ವಾ, ಅದಕ್ಕೆ ಅದನ್ನ ಯಾವಾಗ ಎಲ್ಲರಿಗೂ ತೋರಿಸ್ತೀನೋ ಅಂತ ಕಾಯ್ತಾ ಇದ್ದಾನೆ, ಅದಕ್ಕೆ ಹಾಗೆ ಅನ್ನಿಸ್ತಾ ಇದೆ ಅಲ್ವೇನೋ ಅಂತ ಕೇಳ್ತಾರೆ. ಆಗ ಅಪ್ಪು, ಹೌದು ಡಾರ್ಲಿಂಗ್, ಫಸ್ಟ್ ಪ್ರಾಜೆಕ್ಟ್ ಅಲ್ವಾ, ಅದು ಬೇರೆ ಪ್ರಾಜೆಕ್ಟ್ ಅಂತ ಹೇಳ್ತಾನೆ. ಏನೋ ಹಂಗಂದ್ರೆ ಅಂತ ಮಲ್ಲಿ ಕೇಳ್ತಾರೆ. ಅಂದ್ರೆ ಇದೇ ಮೊದಲ ಅಲ್ವಾ ನಾನು ಪ್ರಾಜೆಕ್ಟ್ ಮಾಡ್ತಿರೋದು, ಅದಕ್ಕೆ ಹಾಗೆ ಅನ್ನಿಸ್ತಾ ಇದೆ ಅಷ್ಟೇ. ಸರಿ ಸರಿ, ನನಗೆ ನಿದ್ದೆ ಬರ್ತಾ ಇದೆ, ಗುಡ್ ನೈಟ್ ಅಂತ ಹೇಳಿ ಮಲಗ್ತಾನೆ. ಅವರಿಬ್ಬರು ನಗ್ತಾ ಇರ್ತಾರೆ. ಹಾಗೆ ಮತ್ತೆ ಅವರಿಬ್ಬರು ಮಲಗುತ್ತಾರೆ. ಅಪ್ಪು ನಿದ್ದೆ ಮಾಡದೆ ಗೌತಮ್ ಅವರ ಬಗ್ಗೆನೇ ಯೋಚನೆ ಮಾಡ್ತಾ ನಗ್ತಾ ಇರ್ತಾನೆ. ಮತ್ತೆ ಇನ್ನೊಂದು ಕಡೆ ಜೇಡಿ ಯಾರ ಜೊತೆನೋ ಫೋನ್ ನಲ್ಲಿ ಮಾತನಾಡ್ತಾ ಇರ್ತಾರೆ. ಅಲ್ಲಿಗೆ ದಿಯಾ ಬರ್ತಾರೆ. ಜೇಡಿ ಫೋನ್ ಕಟ್ ಮಾಡ್ತಾರೆ. ಬೇಬಿ ಏನು ಮಾತನಾಡಕ್ಕೆ ಅಂತ ಬಂದಿರೋ ಹಾಗಿದೆ, ಮಾತನಾಡದೆ ಸುಮ್ನೆ ನಿಂತಿದ್ದೀಯಾ, ಏನ್ ವಿಷಯ ಹೇಳು ಅಂತ ಕೇಳ್ತಾರೆ. ಆಗ ದಿಯಾ, ಏನಿಲ್ಲ ಜೈ, ನಿನ್ನೆ ನಾನು ಆ ರೀತಿ ಎಲ್ಲ ಮಾತನಾಡಬಾರದಾಗಿತ್ತು, ಸ್ವಲ್ಪ ಓವರ್ ಆಗಿ ರಿಯಾಕ್ಟ್ ಮಾಡ್ಬಿಟ್ಟೆ, I am very sorry, ಯಾವುದನ್ನು ಮನಸ್ಸಲ್ಲಿ ಇಟ್ಕೋಬೇಡಿ ಅಂತ ಹೇಳ್ತಾರೆ. ಆಗ ಜೇಡಿ, ಹಾಗೇನಿಲ್ಲ ಬೇಬಿ, ನಾನು ಯಾವುದನ್ನು ಕೂಡ ಮನಸ್ಸಲ್ಲಿ ಇಟ್ಕೊಂಡಿಲ್ಲ, ಹಾಗೆ ನೋಡೋಕೆ ಹೋದ್ರೆ ನಂದು ತಪ್ಪಿದೆ, ನಾನು ನಿನ್ ಮೇಲೆ ಕೈ ಮಾಡಬಾರದಾಗಿತ್ತು, ಸಾರಿ ಅಂತ ಹೇಳ್ತಾರೆ. ಇಲ್ಲ ಜೈ, ನಿಮ್ಮ ಜೊತೆ ಮಾತನಾಡಿದ್ದಂಗೆ ಬೇರೆಯವರ ಜೊತೆನೂ ಮಾತನಾಡಿದ್ರೆ ಅವರು ಹೀಗೆ ರಿಯಾಕ್ಟ್ ಮಾಡ್ತಾ ಇದ್ರು. ಆದ್ರೂ ನೀವೇನು ಅಂತ ತಿಳ್ಕೊಂಡೆ ಅಲ್ವಾ ನಾನು ನಿಮ್ಮನ್ನ ಲವ್ ಮಾಡಿದ್ದು. ನಾನು ನಿಮ್ಮ ಜೊತೆ ಹಾಗೆಲ್ಲ ಮಾತನಾಡಬಾರದಾಗಿತ್ತು. ನನಗೋಸ್ಕರನೇ ಅಲ್ವಾ ನೀವು ನಿಮ್ಮ ಹೆಂಡತಿನ ಬಿಟ್ಟಿದ್ದು, ನಿಮ್ಮ ಫ್ಯಾಮಿಲಿ ಅವರನ್ನೆಲ್ಲ ಎದುರಾಕೊಂಡಿದ್ದು. ನಾನು ಇನ್ನೊಂದು ಸರಿ ಹೀಗೆಲ್ಲ ಮಾಡಲ್ಲ ಜೈ, ದಯವಿಟ್ಟು ನನ್ನನ್ನ ಕ್ಷಮಿಸಿ ಬಿಡಿ ಅಂತ ಹೇಳ್ತಾರೆ. It's okay baby ಅಂತ ಹೇಳಿ ಜೇಡಿ ದಿಯಾನ ತಪ್ಕೊಂತಾರೆ. ಆಗ ದಿಯಾ, ನಿಮ್ ಹತ್ರ ಹಠ ಮಾಡಿ ಯಾವ ಪ್ರಯೋಜನ ಇಲ್ಲ, ಹೀಗೆ ಸೈಲೆಂಟ್ ಆಗಿದ್ದು ನಾಟಕ ಮಾಡ್ತಾ ನಿಮ್ಮನ್ನ ನನ್ನ ದಾರಿಗೆ ಎಳ್ಕೋಬೇಕು, ಅದೇ ಸರಿ ಅಂತ ಯೋಚನೆ ಮಾಡ್ತಾ ನಗ್ತಾ ಇರ್ತಾರೆ. ಹೌದು ಸ್ನೇಹಿತರೆ, ಹೀಗೆ ಅಮೃತಧಾರೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.